50 ನಿರಾಶ್ರಿತ ಕುಟುಂಬಗಳಿಗೆ ಉಚಿತ ಆಹಾರ ಕಿಟ್ ವಿತರಣೆ. ನಮ್ಮ ಚಾಲಕ ವೃತ್ತಿ ವಾಕ್ಯದಡಿ ನಿರಂತರ ಸೇವೆ ಸಲ್ಲಿಸುತ್ತಿರುವ ಪ್ರತಿಯೊಬ್ಬ ಚಾಲಕರನ್ನು ಗೌರವಿಸಿ ನಿರಂತರ ಅನ್ನದಾಸೋಹ ಸಮಿತಿಯ ಸಹಯೋಗದೊಂದಿಗೆ ನಿರಾಶ್ರಿತ 50 ಕಡುಬಡವ ಕುಟುಂಬಗಳಿಗೆ ಉಚಿತ ದಿನಸಿ ಕಿಟ್ಗಳನ್ನು ಎಸ್ಬಿಐ ಸಿಬ್ಬಂದಿ ಹೇಮಂತ್ ಕುಮಾರ್ ವಿತರಣೆ ಮಾಡಿದರು. ತಾಲೂಕಿನ ದರ್ಗಜೋಗಿಹಳ್ಳಿಯಲ್ಲಿ ನಿರಂತರವಾಗಿ ನಡೆಯುತ್ತಿರುವ 1829 ದಿನಗಳ ಅನ್ನದಾಸೋಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ನಿಷ್ಠಾವಂತ ಚಾಲಕರನ್ನು ಸ್ಮರಿಸುವ ನಿಟ್ಟಿನಲ್ಲಿ ಸದಾ ಸಮಾಜಮುಖಿ ಕಾರ್ಯಗಳನ್ನು ನಿರಂತರ ಮಾಡಿಕೊಂಡು ಬರುತ್ತಿದ್ದೇನೆ. ಅಂತೆಯೇ ಇಂದು ಮಲ್ಲೇಶ್ ಅವರ ಸಹಯೋಗದೊಂದಿಗೆ 50 ಕುಟುಂಬಗಳಿಗೆ ಉಚಿತ ದಿನಸಿ ಕಿಟ್ ವಿತರಣೆ ಮಾಡಿದ್ದು, ಮುಂದೆ ಮತ್ತಷ್ಟು ಸೇವೆ ಸಲ್ಲಿಸಲು ತೀರ್ಮಾನಿಸಿದ್ದೇವೆ ಎಂದರು. ಮುಖಂಡರಾದ ಹೂವಿನ ನರಸಿಂಹಯ್ಯ ಮಾತನಾಡಿ, ಅಗತ್ಯ ದಿನಸಿ ವಿತರಣೆ ಮಾಡುವ ಮೂಲಕ ಹೇಮಂತ್ ಕುಮಾರ್ ಅವರು ಯುಗಾದಿ ಹಬ್ಬದಂದು ನಿರಾಶ್ರಿತರಿಗೆ ವಿಶೇಷ ಕೊಡುಗೆಯನ್ನ ನೀಡಿದ್ದಾರೆ ಎಂದರೆ ತಪ್ಪಾಗಲಾರದು. ಇದು ಸಾಮಾನ್ಯ ವಿಷಯವಲ್ಲ. ಮಲ್ಲೇಶ್ ಅವರು ನಡೆಸುತ್ತಿರುವ ನಿರಂತರ ಅನ್ನದಾಸೋಹಕ್ಕೆ ಸಾಥ್ ನೀಡುವ ಮೂಲಕ ಈ ಬಾರಿಯ ಯುಗಾದಿ ಹಬ್ಬವನ್ನು ವಿಶೇಷವಾಗಿ ಆಚರಿಸಿದ್ದಾರೆ. ಅವರಿಗೆ ಶುಭವಾಗಲಿ ಎಂದು ಹಾರೈಸಿದರು. ಕಾರ್ಯಕ್ರಮದ ಆಯೋಜಕ ಮಲ್ಲೇಶ್ ಮಾತನಾಡಿ, ದಾನಿಗಳ ನೆರವಿನಿಂದ ನಿರಂತರವಾಗಿ 1829 ದಿನಗಳ ಅನ್ನದಾಸೋಹ ಕಾರ್ಯಕ್ರಮವನ್ನು ನಡೆಸುತ್ತಿದ್ದೇವೆ ಎಂದು ಸರಿಸುಮಾರು 50 ಕುಟುಂಬಗಳಿಗೆ ದಿನಸಿ ಕಿಟ್ ವಿತರಣೆ ಮಾಡುವ ಮೂಲಕ ವಿಶೇಷ ಅನ್ನದಾಸೋಹ ಕಾರ್ಯಕ್ರಮವನ್ನು ನೆರವೇರಿಸಲಾಗಿದೆ. ಕಾರ್ಯಕ್ರಮಕ್ಕೆ ಸಹಾಯ ಹಸ್ತ ನೀಡಿ ದಾನಿಗಳಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ ಎಂದರು.
ಈ ನಿಸ್ವಾರ್ಥ ಸೇವೆ ಮಾಡ್ತಕ್ಕಂಥ ಏನು ನಮ್ಮ ಮಲ್ಲೇಶ್ ಸರ್ ಇದ್ದಾರೆ. ಸೊ ಕರೋನಾ ಟೈಮಿಂದ ಆಲ್ಮೋಸ್ಟು ಇವತ್ತಿಗೆ 1829ನೇ ದಿನ ಇವತ್ತು ಮಾಡ್ತಕ್ಕಂಥದ್ದು. ಆಲ್ರೆಡಿ ಅವರು ಒಂದು ಏನು ಬೆಳಗ್ಗೆ ತಿಂಡಿ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ ಬೆಳಗ್ಗೆ ಹೊತ್ತು. ಸೊ ಒಂದು 1829 ದಿನದಿಂದ ಮಾಡ್ತಕ್ಕಂಥದ್ದು ಕೆಲಸ ಸುಮ್ಮನೆ ಅಲ್ಲ. ಸೊ ಆಲ್ಮೋಸ್ಟ್ ಇವತ್ತು ಅವ್ರು ನಿಸ್ವಾರ್ಥವಾಗಿ ಮಾಡ್ಕೊಂಬಂದಿದ್ದಾರೆ, ಒಂದು ದಿನ ಮಿಸ್ ಇಲ್ದಂಗೆ ಮಾಡ್ಕೊಂಬಂದಿದ್ದಾರೆ. ಸೊ ನಾವು ಲಾಸ್ಟ್ ಟೈಮ್ ಒಂದು ಸಲ ನಾವು ಒಂದು ಸಹಕಾರ ಕೊಟ್ಟಿದ್ವಿ ಒಂದು ದಿನದ ಮಟ್ಟಿಗೆ. ಸೊ ಇವತ್ತೇನು ಅಂತಂದರೆ ನಾವು ನಮ್ಮ ಕಡೆಯಿಂದ ಒಂದು ಫ್ಯಾಮಿಲಿಗೆ ಕನಿಷ್ಠ ಅಂದರೂ ಒಂದು 4 ಕೆಜಿ ಅಕ್ಕಿನ ಅಪ್ ಟು ಒಂದು 50 ಫ್ಯಾಮಿಲಿಗೆ ನಾವು ಇವತ್ತು ಡಿಸ್ಟ್ರಿಬ್ಯೂಟ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟು ನಾನು ಇದನ್ನು ಕಳೆದ ಈ ಒಂದು ಸೇವೆನ ನಾನು ಒಂದು 8-9 ವರ್ಷದಿಂದ ನಾನು ಮಾಡ್ಕೊಂಡು ಬಂದಿದ್ದೀನಿ. ಯಾಕೆಂದ್ರೆ ನಮ್ದು ಆದಷ್ಟು ಚಾಲಕ ವರ್ಗಕ್ಕೆ ಆದ್ಯತೆ ಜಾಸ್ತಿ ಇರುತ್ತೆ ನನ್ನ ಕಡೆಯಿಂದ. ಅದ್ರ ಮಧ್ಯೆನೂ ಯಾಕೆಂದರೆ ಎಷ್ಟೋ ಅಸಹಾಯಕ ಕುಟುಂಬಗಳು ಇವತ್ತು ಊಟ ತಿಂಡಿ ವಿಚಾರದಲ್ಲೂ ಮತ್ತು ಜೀವನ ನಿರ್ವಹಣೆ ಮಾಡ್ತಕ್ಕಂಥದ್ರಲ್ಲೂ ತುಂಬ ಕಷ್ಟ ಇದೆ. ಸೊ ಇದನ್ನು ನಾನು ವಾಲಂಟಿಯರಾಗಿ ನಾನು ಇವತ್ತು ಒಂದು ಕಳೆದ ಒಂದು 10 ವರ್ಷದಿಂದ ನಾನು ಮಾಡ್ತಾ ಬಂದಿದ್ದೀನಿ. ಸೊ ನಮ್ಮ ಮಲ್ಲೇಶ್ ಸರು ನಮಗೆ ಪರಿಚಯ ಇರಲಿಲ್ಲ.
1829ನೇ ದಿನದ ನಿರಂತರ ಅನ್ನದಾಸೋಹ ಈ ಕಾರ್ಯಕ್ರಮದ ವಿಶೇಷ ಏನು ಅಂದರೆ, 1829ನೇ ದಿನದ ಈ ಒಂದು ನಿರಂತರ ಅನ್ನದಾಸೋಹದಲ್ಲಿ ಯಾರು ಅಸಹಾಯಕ ಬಡ ಕುಟುಂಬದಲ್ಲಿ ಯಾರು ಅಸಹಾಯಕರ ಇದ್ದರೆ ಅವರಿಗೆ ನಮ್ಮ ಒಂದು ಅನ್ನದಾಸೋಹ ಸಮಿತಿಯ ಸಹಯೋಗದೊಂದಿಗೆ ಇಂದು ಶ್ರೀಯುತ ಹೇಮಂತ್ ಕುಮಾರ್ ಸರ್ ಅವರು SBI bank Yeshwanthpur ಇವರು ಬಡ ಕುಟುಂಬಗಳಿಗೆ ಆಹಾರ ದವಸ ಧಾನ್ಯಗಳನ್ನು ವಿತರಣೆ ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮ ಅನ್ನದಾಸೋಹ ಸಮಿತಿ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳು. ಇದಕ್ಕೆ ಪೂರಕವಾಗಿ ನಮಗೆ ಈ ಒಂದು ಕಾರ್ಯಕ್ರಮಕ್ಕೆ ಸಹಾಯ ನೀಡಿರ್ತಕ್ಕಂಥ ಶ್ರೀಯುತ ಹೂವಿನ ನರಸಿಂಹಯ್ಯನವರು, ತುಮಕೂರು ಜಿಲ್ಲೆ, ಇವರಿಗೂ ಸಹ ನಮ್ಮ ಒಂದು ಅನ್ನದಾಸೋಹ ಸಮಿತಿಯ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳು. ಸ್ನೇಹಿತರೆ, ಈ ಒಂದು ದಾಸೋಹದಲ್ಲಿ ನಿರಂತರವಾಗಿ ಈ ರೀತಿ ಸಹಕಾರ ಕೊಡ್ತಾ ಇರ್ತಕ್ಕಂಥ ಎಲ್ಲ ದಾನಿ ದೇವರುಗಳಿಗೂ ಈ ಸಂದರ್ಭದಲ್ಲಿ ನಮಗೆ ಸಹಕಾರ ಕೊಡ್ತಾ ಇರ್ತಕ್ಕಂಥ ಎಲ್ಲ ದಾನಿ ದೇವರುಗಳಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ. ಸ್ನೇಹಿತರೆ, ಅಸಹಾಯಕರಿಗೆ ನಿಮ್ಮಿಂದ ಆದಷ್ಟು ಸಹಾಯನ ಯಾವುದೇ ರೂಪದಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ತೊಡಗಿಸ್ಕೊಡ್ಬೇಕು, ನಿಮ್ಮಿಂದ ಆದ ಸಹಾಯವನ್ನು ಈ ಕಾರ್ಯಕ್ರಮಕ್ಕೆ ಮಾಡಿಕೊಡ್ಬೇಕು ಅಂತ ನಿಮ್ಮಂತೆ ವಿನಂತಿ ಮಾಡ್ಕೊಳ್ತಾ ಶ್ರೀಯುತ ಹೇಮಂತ್ ಕುಮಾರ್ ಸರ್ ಅವರಿಗೆ ಹಾಗೂ ಶ್ರೀಯುತ ಹೂವಿನ ನರಸಿಂಹಯ್ಯನವರಿಗೆ ಈ ಒಂದು ಕಾರ್ಯಕ್ರಮದ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ.
ನಾವು ಮಲ್ಲೇಶು ಇಂಥ ಕಾರ್ಯಕ್ರಮಗಳನ್ನ ಸಾಕಷ್ಟು ನಿರಂತರವಾಗಿ ನಡ್ಕೊಂಬ ಬರೋದಕ್ಕೆ ಒಂದು ಸ್ವಲ್ಪ ಪ್ರೇರಣೆಯಾಗಿ ನಾನು ಮಲ್ಲೇಶ್ ಅವ್ರಿಗೆ ಒಂದು ಇದು ದಾರಿ ಮಾರ್ಗ ಮಾಡಿಕೊಡೋಕ್ಕೆ ಇದು ಮಾಡಿಕೊಟ್ಟಿದ್ದೆ. ಬಟ್ ಅದೇ ಪ್ರಕಾರವಾಗಿ ನಮ್ಮ ಮಲ್ಲೇಶ್ ಅವರು ನಿರಂತರವಾಗಿ ಇವತ್ತು ನೋಡಿ 1829 ದಿನ ಇವತ್ತು ಅನ್ನದಾಸೋಹ ಕಾರ್ಯಕ್ರಮ ನಡೆಯೋದಕ್ಕೆ ಅದಕ್ಕೆ ಭಾಳ ಸ್ಫೂರ್ತಿ ಪಡ್ಕೊಂಡು ಅವರು ಇನ್ನೂ ಇನ್ನೂ ನಿರಂತರವಾಗಿ ನಡ್ಸ್ಕೊಂಡು ಹೋಗ್ತಾನೆ ಇರ್ತಾರೆ. ಸಮಾಜ ಸೇವೆ ಅಂತ ಇಂಥ ಸಮಾಜ ಸೇವೆಯನ್ನು ಮಾಡ್ತಕ್ಕಂಥ ಅವರ ಪ್ರೇರಣೆ ಭಾಳ ದೊಡ್ಡದು. ಅನ್ನ ದಾಸೋಹದಂಥ ಕಾರ್ಯಕ್ರಮಗಳು ನಿರಂತರವಾಗಿ ನಡೀತಾ ಇರಬೇಕು. ಬಡಬಗ್ಗರಿಗೆ ಭಾಳಷ್ಟು ಸಾಕಷ್ಟು ಹೆಲ್ಪ್ ಆಗುತ್ತೆ ಇದರಿಂದ. ಇದು ಸಮಾಜ ಸೇವೆ ನಮ್ಮ ಮಲ್ಲೇಶ್ ಅವರು ನಿರಂತರವಾಗಿ ನಡ್ಸ್ಕೊಬರ್ಬೇಕು ಅಂತೇಳಿ ನಾನು ಆಶಿಸ್ತೀನಿ.
ಯಾರೂ ಆ ಕೆಲಸ ಮಾಡಲ್ಲ. 50 ಜನಕ್ಕೆ ಅಕ್ಕಿ ಕೊಡೋದಂದ್ರೆ ಅಷ್ಟು ಕಡಿಮೆ ಸುಲಭ ಅಲ್ಲ ವಿಷಯ ಅದು. ಸೊ ತುಂಬ ಖುಷಿಯಾಗುತ್ತೆ. ನಮ್ಮ ಹೇಮಂತ್ ಸರ್ ಮುಂಚೆಯಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ಇದೇ ರೀತಿ ಇನ್ನೂ ಮುಂದುವರಿಸಲಿ ಸರ್, ತುಂಬ ಖುಷಿಯಾಗುತ್ತೆ ಸರ್. ನಮ್ಮ ಚಾಲಕರಿಗೆ ಅವರು ಆಲ್ರೆಡಿ ಮಾಡ್ಕೊ ಬರ್ತಾ ಇದ್ದಾರೆ. ಸೊ ಅವ್ರಿಗೆ ನಮ್ಮ ಡಿಪಾರ್ಟ್ಮೆಂಟ್ಗೆ ಸಂಬಂಧನೇ ಇಲ್ಲ. ನಾನು ಪದೇ ಪದೇ ಅದೇ ವಿಚಾರ ಹೇಳಿದ್ದೀನಿ. ಸೊ ನಮ್ಮ ಡಿಪಾರ್ಟ್ಮೆಂಟಿಗೆ ಸಂಬಂಧನೇ ಇಲ್ಲ, ಆದರೂ ಕೂಡ ಅವರು ನಮಗೆ ಸೇವೆ ಮಾಡ್ತಾ ಇದ್ದಾರೆ. ನಮ್ಮ ಚಾಲಕರು ಸಮೇತ ಈಗ ವಾರ ವಾರ ಅವ್ರಿಗೆ ಆಯಿಲ್ ಸಮೇತ ಕೊಡಿಸ್ತಾರೆ. ನಮ್ಮ ಚಾಲಕರಿಗೆ ಫ್ರೀ ಆಯಿಲ್ ಚೇಂಜು ಆಯಿತಾ, ಆಯಿಲ್ ಕೊಡ್ತಾರೆ, ಫಿಲ್ಟ್ರ್ ಕೊಡಿಸ್ತಾರೆ. ಸಣ್ಣ ಪುಟ್ಟ ಕೆಲಸ ಇರೋ ನಾವು ಮಾಡ್ಕೊಡ್ತಾ ಇದ್ದೀವಿ. ಸೊ ಅವರು ಆಯಿಲು ಪ್ರತಿ ವಾರ ಕೊಡಿಸ್ತಾ ಇದ್ದಾರೆ ಒಬ್ಬೊಬ್ಬ ಹ್ಯಾಂಡಿಕ್ಯಾಪ್ಟ್ಗೆ. ಸೊ ಯಾರೂ ಮಾಡ್ತಾಯಿಲ್ಲ ಆ ಕೆಲಸನ. ಸೊ ಹೇಮಂತ್ ಸರ್ ಮಾಡ್ತಾರೆ. ಸೊ ತುಂಬ ಖುಷಿಯಾಗಿದೆ ಸರ್.
ಹರೀಶ್ ದೊಡ್ಡಬಳ್ಳಾಪುರ, Chamundi news.